Hello friends, welcome back to my YouTube channel. ಇವತ್ತು ನಾನು ಬ್ಯಾಕ್ ಪಾರ್ಟ್ನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸ್ಲೀವ್ಸ್ ಸ್ಟಿಚಿಂಗು ಮತ್ತು ಬೆಲ್ಟ್ ಪಟ್ಟಿ ಸ್ಟಿಚಿಂಗ್ ಎರಡನ್ನೂ ಕೂಡ ಸಪ್ರೇಟ್ ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ, ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಇವಾಗ ಲೈನಿಂಗ್ ಬ್ಲೌಸು ಬ್ಯಾಕ್ ಪಾರ್ಟ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಲೈನಿಂಗ್ನ ಕರೆಕ್ಟಾಗಿ ಅದರ ಅಳತೆ ಪ್ರಕಾರನೇ ಕಟ್ ಮಾಡ್ಕೊಂಡಿದ್ದೀನಿ. ಆದರೆ ಸ್ಯಾರಿ ಫ್ಯಾಬ್ರಿಕ್ನ ನಾನು ಕಟಿಂಗ್ ಮಾಡಿಲ್ಲ. ಇದನ್ನು ನೀವು ಸ್ಟಿಚ್ ಮಾಡ್ಕೊಂಡಾದಮೇಲೆ ಕಟಿಂಗ್ ಮಾಡಿಕೊಂಡ್ರೆ ನಿಮಗೆ ತುಂಬ ಸುಲಭವಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ನೋಡಿ, ಲೈನಿಂಗ್ನ ಈ ರೀತಿ ಮೇಲ್ಗಡೆ ಇಟ್ಕೋಬೇಕು ಫಸ್ಟು. ನೀವು ಬಿಗಿನರ್ಸ್ ಆಗಿದ್ದರೆ ಫಸ್ಟ್ ಈ ರೀತಿ ಟ್ರೈ ಮಾಡಿ, ಆಮೇಲೆ ನೀವು ಕ್ಯಾನ್ವಾಸ್ನ ಯೂಸ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದೇ ಅಳತೆಗೆ ಇಲ್ಲಿಂದ ನಾವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಸ್ಟಿಚ್ ಹಾಕೊಂಡಾದಮೇಲೆ ಇವಾಗ ನೆಕ್ ಹತ್ರ ನಾವು ಅದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದೇ ರೀತಿ ನೀಟಾಗಿ ಬಟ್ಟೆನ ಹಿಂಗೆ ಇಟ್ಕೊಂಡು, ನಿಮಗೆ ಕನ್ಫ್ಯೂಸ್ ಆಯಿತು ಅಂತಂದರೆ ಈ ರೀತಿ ಕೆಳಗಡೆನೇ ಇಟ್ಕೊಳ್ಳಿ. ಈ ರೀತಿ ಕೆಳಗಡೆ ಇಟ್ಕೊಂಡು ಈ ರೀತಿ ಒಂದು ಗುಂಡು ಪಿನ್ನ ಹಾಕೋಬಿಡಿ. ಬಿಗಿನರ್ಸ್ ಆಗಿದ್ದರೆ ನೀವು ಈ ಮೆಥಡಲ್ಲಿ ಫಾಲೋ ಮಾಡಿ, ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ನೀವು ನೆಕ್ ಅಟ್ಯಾಚ್ ಮಾಡುವಾಗಲೂ ಅಷ್ಟೇ, ಸ್ವಲ್ಪ ಈ ರೀತಿ ಈ ಕಡೆಗೆ ಆ ರೀತಿ ಅಟ್ಯಾಚ್ ಮಾಡಿದ್ರೂ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ನೀವು ಕರೆಕ್ಟಾಗಿ ಯಾವ ರೀತಿ ನೀವು ಮೆಜರ್ಮೆಂಟಲ್ಲಿ ಕಟಿಂಗ್ ಮಾಡಿದ್ರಿ ಅದೇ ಮೆಜರ್ಮೆಂಟಲ್ಲಿ ಇಟ್ಕೊಂಡೆ ನೀವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ಈ ಗುಂಡು ಪಿನ್ನ ತೆಗೆದುಬಿಡೋಣ. ಇವಾಗ ನೀವು ಇದನ್ನು ಕಟಿಂಗ್ ಮಾಡ್ಕೋಬೋದು. ನೀವು ಕಟಿಂಗ್ ಮಾಡುವಾಗಲೇ ಎರಡೂ ಒಂದೇ ಸಮ ಕಟ್ ಮಾಡಿದ್ರೆ ಸ್ವಲ್ಪ ಬಟ್ಟೆ ಆ ಕಡೆ ಈ ಕಡೆ ಹೋಗ್ತು ಅಂತಂದರೆ ನಿಮಗೆ ಬಟ್ಟೆ ಸಾಲ್ಟೇಜ್ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಈ ರೀತಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ನೀವು ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಂಡಾದಮೇಲೆ ಒಂದೊಂದು ನಾಚನ್ನ ಹಾಕ್ಕೊಳ್ಳಿ. ಈ ರೀತಿ ನಾಚು ಹಾಕೊಂಡ್ರೆ ನಿಮಗೆ ನೀಟಾಗಿ ಶೇಪ್ ಅನ್ನೋದು ಕೂರುತ್ತೆ. ಹಾಗಾಗಿ ನಾಚು ಹಾಕೊಂಡಾದಮೇಲೆ ಈ ರೀತಿ ಉಲ್ಟಾ ತೆಗಿಬೇಕು.
ಇವಾಗ ಉಲ್ಟಾ ತಗೊಂಡು ಫಸ್ಟು ನೆಕ್ ಹತ್ರ ನೀವು ಸ್ಟಿಚ್ ಹಾಕೋಬೇಕಾಗುತ್ತೆ. ಲೈನಿಂಗ್ನ ನಾವು ಅಟ್ಯಾಚ್ ಮಾಡುವಾಗ ಫಸ್ಟು ಕೆಳಗಡೆ ಪಾರ್ಟಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡು ಇವಾಗ ನೆಕ್ ಹತ್ರನೇ ಫಸ್ಟ್ ಸ್ಟಿಚ್ ಹಾಕೋಬೇಕು. ನೋಡಿ, ನಾವು ನಾಚ್ ಹಾಕ್ಕೊಂಡಿರೋದ್ರಿಂದ ನಮಗೆ ಈ ರೀತಿ ಲೈನಿಂಗ್ನ ಈ ರೀತಿ ಇಟ್ಕೊಂಡಾಗ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನಾಚ್ ಹಾಕೊಳ್ಳಿಲ್ಲ ಅಂತಂದರೆ ನೋಡಿ ಈ ರೀತಿ ಬೊಡ್ಡು ಅಂದ್ಕೊಳ್ಳುತ್ತೆ ಸ್ವಲ್ಪ. ಆವಾಗ ನಿಮಗೆ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಬಿಗಿನರ್ ಸ್ಟಿಚಿಂಗ್ ಮಾಡೋದಕ್ಕೆ. ಇವಾಗ ನೋಡಿ, ಇದು ಸ್ಟಿಚ್ ಮಾಡಾಯಿತು. ಇವಾಗ ಕೆಳಗಡೆ ನಾವು ಕೆಳಗಡೆ ಪಾರ್ಟ್ನ ಇವಾಗ ಸ್ಟಿಚ್ ಮಾಡ್ಕೋಬೇಕು. ಫಸ್ಟೇನೆ ಸ್ಟಿಚ್ ಹಾಕೊಂಡ್ರೆ ಇಲ್ಲಿ ಬಟ್ಟೆ ಯಾವುದಾದ್ರೂ ಎಕ್ಸ್ಟ್ರಾ ಉಳ್ಕೊಂಡ್ರೆ ನಿಮಗೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ಹಾಗಾಗಿ ಇಲ್ಲೂ ಕೂಡ ಅಷ್ಟೇ, ಲೈನಿಂಗು ನಾವು ಎಷ್ಟಕ್ಕೆ ಕಟ್ ಮಾಡಿರ್ತೀವಿ ಅಲ್ಲಿಗೇ ಸ್ಟಿಚ್ ಹಾಕೋಬೇಕು. ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟಿಂಗ್ ಮಾಡಿ ತೆಗೆಯಿರಿ. ಈ ಕಡೆ ಸೈಡು ಕೂಡ ಅಷ್ಟೇ, ಅದೇ ರೀತಿ ಸ್ಟಿಚ್ ಹಾಕೋಬೇಕು. ಸ್ವಲ್ಪ ಹಾಕೊಳ್ಳುವಾಗ ಈ ರೀತಿ ಬಟ್ಟೆನ ಸ್ವಲ್ಪ ಎಳೆದಿಟ್ಕೊಂಡು ಹಾಕೊಳ್ಳಿ, ಆವಾಗ ಕೆಳಗಡೆ ಬಟ್ಟೆ ಉಳ್ಕೊಳ್ಳೋದಿಲ್ಲ. ರಿಂಕಲ್ಸ್ ಅನ್ನೋದು ಕೂಡ ಅವಾಯ್ಡ್ ಆಗುತ್ತೆ ನೀವು ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ. ಇವಾಗ ಬ್ಯಾಕ್ ಡಾಟ್ಸ್ ನಾವು ಹಿಡಿಯೋದಕ್ಕೋಸ್ಕರ ಭುಜದ ಮಧ್ಯದಿಂದ ನೀವು ತಗೋಬೇಕಾಗುತ್ತೆ. ಇಲ್ಲಿ ಭುಜ ಅಟ್ಯಾಚ್ ಮಾಡೋದು, ಇದರ ಮಧ್ಯದಿಂದ ಸ್ಟ್ರೈಟ್ ಬಂದು ಇಲ್ಲಿಗೆ ನೀವು 3.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಭುಜದ ಮಧ್ಯದಿಂದ ಬಂದು ಇಲ್ಲಿಗೆ ನೀವು 3.5 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನಿಮಗೆ ಡೀಪ್ ಜಾಸ್ತಿ ಇತ್ತು ಅಂತಂದರೆ ನೀವು 4 ಇಂಚನ್ನ ಇಟ್ಕೋಬೋದು. ಡೀಪು ಕಡಿಮೆ ಇತ್ತು ಅಂತಂದರೆ, ಯಾಕಂದರೆ ಡೀಪ್ ಕಡಿಮೆ ಇದ್ದರೆ ಬೆನ್ನಿನ ಉದ್ದ ಕೂಡ ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ, ಆವಾಗ ನೀವು 4 ಇಂಚನ್ನ ಇಟ್ಕೋಬೋದು. ಡೀಪ್ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ನೀವು 3 ಇಂಚು ಅಥವಾ 3.5 ಇಂಚ್ ಇಟ್ಟರೂ ಕೂಡ ಸಾಕಾಗುತ್ತೆ.
ಹೊಸಿ ಅಡ್ರೆಸ್ ನಾನು.
ಇವಾಗ ನೋಡಿ, ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಬ್ಯಾಕ್ ಪಾರ್ಟ್ನ ಯಾವ ರೀತಿ ಸ್ಟಿಚ್ ಮಾಡೋದನ್ನು ತೋರಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.